Hi hello friends, welcome back to my channel. ನಾನು ರೋಜಾ. ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋ ಪೂರ್ತಿ ನೋಡಿ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದನ್ನು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಏನಂದರೆ ಇವತ್ತಿನ ವೀಡಿಯೋದಲ್ಲಿ ಗೀ ರೈಸ್ ಈಸಿಯಾಗಿ ಒಂದು 5 ನಿಮಿಷದಲ್ಲಿ ಗೀ ರೈಸ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೋಡ್ತಾ ಹೋಗಿ. ಫ್ರೆಂಡ್ಸ್, ಏನಂದರೆ ಗೀ ರೈಸ್ನ ತುಂಬ ವೆರೈಟೀಸಲ್ಲಿ ಮಾಡ್ಬೋದು, ಬಟ್ ಈಸಿಯಾಗಿ ಬೇಗ ಕ್ವಿಕ್ಕಾಗಿ ಮಾಡುವಂತಹ ಗೀ ರೈಸ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಫಸ್ಟಿಗೆ ನಾನು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳಿ. ಹಾಗೆ ತುಪ್ಪನೂ ಸುಧಾ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ಪು ಸುಧಾ ಮಾಡ್ಬೋದು. ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಅದಾದಮೇಲೆ ನಾವು ಎಣ್ಣೆ ಎಲ್ಲ ಹಾಕ್ಕೊಂಡಾದಮೇಲೆ ಅದಕ್ಕೆ ಮರಾಠಿ ಮೊಗ್ಗು ಹಾಗೆ ಪಲಾವ್ ಮಸಾಲಗಳಿರುತ್ತಲ್ಲ ಅದನ್ನ ಒಂದೊಂದೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಹಾಕ್ಕೊಂಡ್ರೆ ಅದೇ ಬಾಯಿ ಬಾಯಿಗೆ ಸಿಗುತ್ತೆ, ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದು ಫ್ಲೇವರ್ಗೆ ಅಷ್ಟೇ ಹಾಕ್ಕೊಳ್ಳೋದು ಇದನ್ನ. ಫ್ರೆಂಡ್ಸ್, ಒಂದು ಏಲಕ್ಕಿ, ಒಂದು ಮರಾಠಿ ಮೊಗ್ಗು, ಹಾಗೆ ಒಂದು ಅನಾನಸ್ ಹೂವು, ಜೈಪತ್ರೆ, ಹಾಗೆ ಚಕ್ಕೆ, ಲವಂಗ, ಇದು ಇಷ್ಟನ್ನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು 4 ಹಸಿಮೆಣ್ಸಿನ್ಕಾಯಿ 2 ಭಾಗ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸಾಕು. ಇದು ಗೀ ರೈಸ್ ಅಂದರೆ ಲೈಟಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಲಿಮಿಟಲ್ಲಿರಲಿ. ಮಸಾಲೆ ಐಟಮ್ಸ್ ಜಾಸ್ತಿ ಆದರೆ ನಾವು ಇದನ್ನ ಸಾಂಬಾರು ಜೊತೆ ಆಗ್ಬೋದು, ಚಿಕನ್ ಗ್ರೇವಿ ಜೊತೆ ನಾವು ಹಾಕ್ಕೊಂಡು ತಿಂತೀವಿ ಅಂದರೆ ಇಷ್ಟು ಸಾಕಾಗುತ್ತೆ ಮಸಾಲೆ. ಫ್ರೆಂಡ್ಸ್, ಇದನ್ನ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಹಾಗೆ ಒಂದು 2 ಈರುಳ್ಳಿ ಹಾಕೋತೀನಿ. ಅದನ್ನು ಅಷ್ಟೇ ಉದ್ದಕ್ಕೆ ಸಣ್ಣ ಕಚ್ಚಿಟ್ಕೊಂಡಿದ್ದೀನಿ, ಅದನ್ನು ನೀಟಾಗಿ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಏನಂದರೆ ನಾವು ಗೀ ರೈಸ್ ಅಂತ ಹೇಳಿದ್ರೆ ನಾವು ಇದನ್ನ ಮೊಸರು ಬಜ್ಜಿ ಜೊತೆ ಎಲ್ಲ ಯೂಸ್ ಮಾಡ್ತೀವಿ ಅಂದರೆ ಸ್ವಲ್ಪ ಮಸಾಲೆ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ. ಹಾಗೆ ನಾವು ಇದನ್ನ ಏನಾದರೂ ಸಾಂಬಾರು ಜೊತೆ ಆಗಿರ್ಬೋದು, ಗ್ರೇವಿಗಳ ಜೊತೆ ಆಗಿರ್ಬೋದು ಯೂಸ್ ಮಾಡ್ತೀವಿ ಅಂದರೆ ಸ್ವಲ್ಪ ಮಸಾಲೆ ಕಮ್ಮಿ ಇದ್ರೇ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇವಾಗ ಉದ್ದು ಕಚ್ಚಿರೋ 2 ಈರುಳ್ಳಿನ ನೀಟಾಗಿ ಹಾಕಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಇದು ತುಂಬ ಜಾಸ್ತಿನೂ ಮಾಡಬಾರ್ದು, ಹಾಗೆ ತುಂಬ ಕಮ್ಮಿನೂ ಸುಧಾ ಮಾಡಬಾರ್ದು. ನೀಟಾಗಿ ಒಂದು ಮಟ್ಟಕ್ಕೆ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ಲೇವರ್ ಇದು. ಹಾಗೆ ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ಹಸಿ ಬಟಾಣಿ ಇದ್ರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಹಾಗೆ 2 ಟೊಮೆಟೊ ನೀಟಾಗಿ ಹಾಕಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಫುಲ್ಲು ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಹಾಗೆ ಅದು ಬೇಗ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ರುಚಿನೂ ಸುಧಾ ಹಾಕ್ಕೊಳ್ಳಿ. ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ ರುಚಿನ. ಇನ್ನೂ ತುಂಬ ಪ್ಲೇನಾಗೂ ಸುಧಾ ಮಾಡ್ಕೋತಾರೆ, ನಾವು ಒಂದೊಂದು ಸ್ವಲ್ಪ ತರಕಾರಿ ಹಾಕಿ ಮಾಡ್ಕೊಳ್ಳೋದು ಇದು. ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಏನಕ್ಕೆ ಅಂದರೆ ನಾವು ಇದು ಸಾಂಬಾರಿಗಾಗಲಿ ಗ್ರೇವಿಗಾಗಲಿ ಆಲ್ರೆಡಿ ಅದಕ್ಕೂ ರುಚಿ ಇರುತ್ತೆ. ಇದಕ್ಕೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡ್ರೇ ಸರಿ ಹೋಗುತ್ತೆ. ಫ್ರೆಂಡ್ಸ್, ಇದು ನೀಟಾಗೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದನ್ನ ತುಂಬ ವೆರೈಟೀಸಲ್ಲಿ ಮಾಡ್ತಾರೆ ಫ್ರೆಂಡ್ಸ್. ಏನಂದರೆ ಇದನ್ನ ಪ್ಲೈನಾಗಿ ಇದ್ರೇ ಚೆಂದ ಗೀ ರೈಸ್ ಅಂತ. ಫ್ರೆಂಡ್ಸ್, ಇವಾಗ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇದು ಹಾಕ್ಕೊಂಡು ನೀಟಾಗಿ ಹಸಿ ಸ್ಮೆಲ್ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಏನಂದರೆ ಈ ತೆಂಗಿನಕಾಯಿ ಹಾಲು ಬರುತ್ತಲ್ಲ, ಪೂರ್ತಿ ನೀರನ್ನೇ ಹಾಕಲ್ಲ, ಆ ಕಾಯಿ ಹಾಲೇ ಯೂಸ್ ಮಾಡಿ ಗೀ ರೈಸ್ ಮಾಡ್ತಾರೆ. ತುಂಬ ಟೇಸ್ಟಿಯಾಗಿರುತ್ತೆ. ಅದು ಕಲರು ವೈಟ್ ಕಲರಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಅಂದರೆ ನಾವು ಅದು ಗೀ ರೈಸ್ಗೆ ಯಾವ ರೀತಿಯಾದಂಥ ಗ್ರೇವಿ ಮಾಡ್ಕೊಂಡಿರ್ತೀವಿ, ಯಾವ ರೀತಿಯಾದಂಥ ಸಾಂಬಾರು ಮಾಡ್ಕೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಹೆವಿ ಮಸಾಲೆ ಇರೋ ಅಂಥ ಗ್ರೇವಿಗಳಾದರೆ ನಾವು ಲೈಟಾಗಿರೋ ಅಂಥ ಗೀ ರೈಸ್ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಜನ ಜಸ್ಟು ತುಪ್ಪ ಹಾಕಿ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿ ಮಾಮೂಲಿ ನೀರು ಅಥವಾ ಕಾಯಿ ಹಾಲು ಹಾಗೆ ಹಾಲು ಏನಾದರೂ ಸುಧಾ ಹಾಕಿ ಪ್ಲೇನಾಗಿ ಮಾಡ್ಕೋತಾರೆ. ಫುಲ್ ಪ್ಲೇನು, ಇಷ್ಟು ಸುಧಾ ಮಸಾಲೆ ಹಾಕೋಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸುಧಾ ಹಾಕಲ್ಲ. ಅದು ಒಂದು ರೀತಿ ಚೆನ್ನಾಗಿರುತ್ತೆ ಸಾಂಬಾರಿಗೆಲ್ಲ, ಮಟನ್ ಸಾಂಬಾರಿಗೆಲ್ಲ. ನಾವು ಒಂದು ಸ್ವಲ್ಪ ಇದೂ ಸುಧಾ ಲೈಟಾಗಿರುತ್ತೆ, ಹಾಗೆ ಚೆನ್ನಾಗೂ ಸುಧಾ ಇರುತ್ತೆ ಟೇಸ್ಟು. ಫ್ರೆಂಡ್ಸ್, ಇದಕ್ಕೆ ಅಕ್ಕಿ ಹಾಕಿ ಅಕ್ಕಿನ ಸ್ವಲ್ಪ ನೀಟಾಗಿ ಫ್ರೈ ಮಾಡಾದಮೇಲೆ ನಾವು ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಇದಕ್ಕೆ 1 ಗ್ಲಾಸ್ ಹಾಲು ಹಾಕೋತಾ ಇದ್ದೀನಿ, ಟೇಸ್ಟು ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ. ಇದಾದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ನ ಕ್ಲೋಸ್ ಮಾಡಿದ್ರೆ ರುಚಿ ಆಲ್ರೆಡಿ ಹಾಕಿರೋದ್ರಿಂದ ಮತ್ತೆ ಹಾಕೋದೇನು ಬೇಡ. ನೀಟಾಗೆಲ್ಲ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 1 ವಿಷಿಲ್ ಬರ್ಸಿದ್ರೆ ಗೀ ರೈಸ್ ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾದಂಥ ಈಸಿಯಾಗಿ ಬೇಗ ಮಾಡುವಂತಹ ಗೀ ರೈಸ್ ಆಗಿರುತ್ತೆ ಇದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇವಾಗ ಗೀ ರೈಸ್ ರೆಡಿಯಾಗಿದೆ. ಒಂದು ವಿಷಿಲ್ ಆಗಿ ಅದ್ರ ವಿಷಿಲೆಲ್ಲ ತೆಗೆದಾದ್ಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಏನಂದರೆ ಈ ರೀತಿ ಆಗಿರುತ್ತೆ. ಇದನ್ನ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ರುಚಿಯಾದಂಥ ಗೀ ರೈಸ್ ರೆಡಿಯಾಗುತ್ತೆ ಗ್ರೇವಿ ಜೊತೆಗೆ. ನೋಡ್ಬೋದು ಎಷ್ಟು ನೀಟಾಗಿ ಉದುರುದ್ರಾಗಿ ಕರೆಕ್ಟಾಗಿ ಆಗಿದೆ. ನೀರನ್ನ ನೀಟಾಗಿ ನೋಡ್ಕೊಂಡು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾದಂಥ ಗೀ ರೈಸ್ ರೆಡಿಯಾಗುತ್ತೆ. Thank you.